ಆ ಆ ಆ ಆ ಶಿಕ್ಷಕ ನಾನು ಶಿಕ್ಷಕ, ಶಿಕ್ಷಕ ನಾನು ಶಿಕ್ಷಕ, ವಿದ್ಯೆಯ ಆರಾಧಕ. ಶಿಕ್ಷಕ ನಾನು ಶಿಕ್ಷಕ, ಪ್ರೀತಿಯ ಬೋಧಕ. ಆ ಶಿಕ್ಷಕ ನಾನು ಶಿಕ್ಷಕ. ಆ ಆ ಆ ಸರಿ ತಪ್ಪುಗಳ ತಿಳಿಸಿ ಮಕ್ಕಳ ಭವಿಷ್ಯ ರೂಪಿಸಿ. ಆ ಸರಿ ತಪ್ಪುಗಳ ತಿಳಿಸಿ ಮಕ್ಕಳ ಭವಿಷ್ಯ ರೂಪಿಸಿ. ಆಸೆ ಆಕಾಂಕ್ಷೆಗಳ ತ್ಯಜಿಸಿ ಮಕ್ಕಳ ಏಳಿಗೆಗಾಗಿ ಶ್ರಮಿಸಿ ದುಡಿವ ಶಿಕ್ಷಕ ನಾನು ಶಿಕ್ಷಕ, ಶಿಕ್ಷಕ ನಾನು ಶಿಕ್ಷಕ, ವಿದ್ಯೆಯ ರಕ್ಷಕ. ಆ, ಆ, ಶಿಕ್ಷಕ ನಾನು ಶಿಕ್ಷಕ. ಆ, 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 ಆ. ಜಾತಿ ಮತಗಳ ಭೇದವಿಲ್ಲ, ಆ ಪ್ರೀತಿಯೇ ಮಾತ್ರ ಹಂಚುವೆನಲ್ಲ. ಓ ಜಾತಿ ಮತಗಳ ಭೇದವಿಲ್ಲ, ಪ್ರೀತಿಯ ಮಾತ್ರ ಹಂಚುವೆನಲ್ಲ. ನೋವು ನಲಿವಿನ ಪಾಠವನ್ನು ಮರೆತಿಹನಲ್ಲ. ಆ ನೋವು ನಲಿವಿನ ಪಾಠವನ್ನು ಮರೆತಿಹನಲ್ಲ. ಮಕ್ಕಳ ಜೊತೆಗೆ ಸದಾ ಬದುಕುವೆನಲ್ಲ, ನಾ ಸದಾ ಬದುಕುವೆನಲ್ಲ. ಆ, ಆ, ಶಿಕ್ಷಕ ನಾನು ಶಿಕ್ಷಕ. ಆ, ಓ ಮಕ್ಕಳೇ ಎಲ್ಲ ಇನ್ನೇನು ಬೇಕಿಲ್ಲ. ಆ ಮಕ್ಕಳೇ ಎಲ್ಲ ಇನ್ನೇನು ಬೇಕಿಲ್ಲ. ಈ ಜನ್ಮಕ್ಕೆ ಇಷ್ಟು ಸಾಕಲ್ಲ, ಶಿಕ್ಷಕನೆಂದರೆ ಸಾವಿಲ್ಲ, ನನಗೆಂದಿಗೂ ಸಾವಿಲ್ಲ. ಆ, ಆ, ಶಿಕ್ಷಕ ನಾನು ಶಿಕ್ಷಕ, ವಿದ್ಯೆಯ ಆರಾಧಕ. ಶಿಕ್ಷಕ ನಾನು ಶಿಕ್ಷಕ, ಪ್ರೀತಿಯ ಬೋಧಕ. ಶಿಕ್ಷಕ ನಾನು ಶಿಕ್ಷಕ.